ಕೊಡಗಿನಲ್ಲಿ ಮೀನಾ ಅನ್ನುವಂಥ ಹುಡುಗಿ ಮೇ ಒಂಬತ್ತರಂದು ಬರ್ಬರವಾಗಿ ಒಂದು ಕೃತ್ಯಕ್ಕೆ ಒಳಗಾಗ್ತಾರೆ. ಆಕೆಯನ್ನ ಮನೆಯಿಂದ ಎಳೆದೊಯ್ದುಕೊಂಡು ಬಂದು ಸುಮಾರು ದೂರದಲ್ಲಿ ಕೃತ್ಯವನ್ನ ಎಸಗಿ ಆಕೆಯನ್ನ ಉಸಿರು ನಿಲ್ಲಿಸ್ತಾನೆ.
ಸಡನ್ ಆಗಿ ಬಂದು ಎಳೆದು ಹೊಡೆದು ಅವಳನ್ನ ನನ್ನ ಕೈಯಿಂದ ಎಳ್ಕೊಂಡು ಹೋಗಿ ಕಡ್ದ್ರು ಸರ್. ಕಡ್ದೋಗಿ ನನ್ನ ಮಗಳನ್ನ ಕಟ್ತಿದ್ಯಲ್ಲ ಅಂತೇಳಿ ಹಿಡಿ ಹಿಡಿಯುವಾಗ ನನ್ನ ಕೈ ಕಟ್ ಮಾಡಿದ್ರು. ಕಷ್ಟದಲ್ಲಿ ನಮ್ಮ ಮಕ್ಕಳನ್ನ ಸಾಕಿ ಸರ್, ಮನೆ ಇಲ್ಲ ಯಾವುದು ಇಲ್ಲ ಅಂತೇಳಿ ಕೊಟ್ಟಿಗೆ ಕಟ್ಕೊಂಡು ನಾನು ಮಕ್ಕಳನ್ನ ಸಾಕಿ ನನ್ನ ಮಗಳನ್ನ ಈ ಥರ ಮಾಡಿ.
ನೋಡಿ, ಇದೇ ಇದೇ ಜಾಗದಿಂದ ಆತ ಓಂಕಾರಪ್ಪ ಅನ್ನುವಂಥ ವ್ಯಕ್ತಿ ಇದೇ ಜಾಗದಿಂದ ಆಕೆಯನ್ನ ಎಳ್ಕೊಂಡು ಬರ್ತಾನೆ.
ಏ ಸಾಯಿಸ್ಬಿಟ್ಟಿಯಲ್ಲ ಅಂತೇಳಿ ಅವಳು ಎಬ್ಸಕ್ಕೆ ಹೋಗುವಾಗ ಕೈನ ಎಳೆದು ನನ್ನ ಕೈನ ಕಡ್ದ್ರು. ಕೈನ ಕಡ್ದು ಇಂದು ಇನ್ನೂ ಒಂದು ಏಟು ಅವಳಿಗೆ ಕಡ್ದು ತಲೆನ ತಗೊಂಡೋಯ್ತು ಸರ್ ಮಗಳದು.
ಹ್ಮ್
ನನ್ನ ನನ್ನ ಕಣ್ಣು ಮುಂದೆ ತಗೊಂಡೋಗಿತ್ತು ಸರ್ ಅವರು, ಕಣ್ಣು ಮುಂದೆ ತಗೊಂಡೋಯ್ತು.
ನೀವಾಗ ನೋಡಿದ್ರಿ ಕಣ್ಮುಂದೆ
ಅಲ್ಲೇ ನಾನು ಹೋಗಿದ್ರೆ ಏನು ಪ್ರಯೋಜನ ಏನು ಇರಲಿಲ್ಲ. ಈ ಕಷ್ಟದಲ್ಲಿ ಈಗ ಬದುಕೋದು ಯಾಕೆ ಬದುಕಬೇಕು ಹೇಳಿ? ಎಲ್ಲಿ ಹೋದ್ರು ಈಗ ಬರ್ತದೆ, ಈಗ ಬರ್ತದೆ.
ಇವಾಗ ಪುನಃ ಮ ಬಂದರೆ ನಿನ್ನ ಎಲ್ಲರನ್ನು ತೆಗಿತೀವಿ ಅಂತ ಎಲ್ಲರೂ ಹೇಳ್ತಾರೆ. ಅವ್ರ ಮನೆಯವರು ಸಹ ಹಂಗೆ ಹೇಳ್ತಾರೆ, ತಮ್ಮ ಅನ್ನೋದು ಎಲ್ಲರೂ ಹಂಗೆ ಹೇಳ್ತಾರೆ.
ಸಣ್ಣ ಚಿಮಣಿಯ ದೀಪ ನೋಡಿ ಅವರಿಗೆ, ಅವರ ಜೀವನಕ್ಕೆ ಬೆಳಕು ಅಂದ್ರೆ. ಮೀನಾ ಅನ್ನುವಂಥ ಹುಡುಗಿ ಮೇ ಒಂಬತ್ತರಂದು ಬರ್ಬರವಾಗಿ ಒಂದು ಕೃತ್ಯಕ್ಕೆ ಒಳಗಾಗ್ತಾರೆ. ಆ ಹುಡುಗಿಯ ಜೀವನ ನಶಿಸಿ ಹೋಗುತ್ತೆ. ಆನಂತರ ಅವರ ಕುಟುಂಬದವರು ಸಾಕಷ್ಟು ಸಂಕಷ್ಟಗಳನ್ನು ಪಡ್ತಾ ಇರ್ತಾರೆ. ಆ ಸಂಕಷ್ಟ ಪಡುವ ಕುಟುಂಬದ ಜೊತೆ ಇವತ್ತು ಒಂದೊತ್ತು ಕಳೆಯುವ, ಒಂದಷ್ಟು ಹೊತ್ತು ಮಾತಾಡುವ ಅಂತ ಹೇಳಿ ನಾವು ಬಂದಿದ್ದೇವೆ. ನೋಡ್ತಾ ಇರ್ಬೋದು ನೀವು ಪರಿಸರ ಯಾವ ತರ ಇದೆ ಅಂತ ಹೇಳಿದ್ರೆ ಒಂದು ನಿಗೂಢ ರಹಸ್ಯಗಳನ್ನೇ ಇಲ್ಲಿ ಕತೆ ಹೇಳ್ತಾ ಇದೆ. ಆ ತರದ ಒಂದು ಪ್ರದೇಶದಲ್ಲಿ ನಾವಿದ್ದೇವೆ. ನಿಜವಾಗಿ ಇಲ್ಲಿ ಒಂದೇ ಒಂದು ಮನೆ ಇರುವಂಥದ್ದು. ಇಲ್ಲಿ ಮೀನಾ ಅವರ ಮನೆ ಓ ಇಲ್ಲೇ ಇದೆ, ಕಾಣ್ತಾ ಇದೆ. ಬಟ್ ಫಾಗ್ ಸ್ವಲ್ಪ ಇರೋದ್ರಿಂದ ನಿಮಗೆ ಅಷ್ಟೊಂದು ಕಾಣ್ತಾ ಇಲ್ಲ ಅನ್ಸುತ್ತೆ. ಬಟ್ ನಾವು ಅವರ ಮನೆಗೆ ಹೋಗ್ತೀವಿ, ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಕೊಡ್ತೀವಿ, ಯಾವ ರೀತಿ ಅವತ್ತು ಏನಾಗಿತ್ತು ಆ ಕುಟುಂಬದ ಜೊತೆ ಮಾತಾಡೋಣ, ಅವರ ಕಷ್ಟ ದುಃಖಗಳನ್ನು ಸ್ವಲ್ಪ ಕೇಳೋಣ. ಯಾಕಂತ ಹೇಳಿದ್ರೆ ಇಂತಹ ಒಂದು ಪ್ರದೇಶದಲ್ಲಿ ಬದುಕ್ತಿರುವಂತಹ ಒಂದು ಕುಟುಂಬ ಮಕ್ಕಳನ್ನ ನಂಬಿಕೆಯಿಂದ ಶಾಲೆಗೆ ಕಳಿಸತ್ತೆ. ಎಸ್ ಎಲ್ ಸಿ ಹುಡುಗಿ, ಇನ್ನೂ ಹದಿನಾರು ವರ್ಷದ ಹುಡುಗಿ, ಆಕೆ ತನ್ನ ಜೀವನದಲ್ಲಿ ನೂರಾರು ಕನಸುಗಳನ್ನು ಕಟ್ಟಿರ್ತಾರೆ. ಇಂತಹ ಸಮಯದಲ್ಲಿ ಆಕೆಗೆ ಮದುವೆಯನ್ನ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರ ಬರುತ್ತೆ. ಆದ್ರೆ ಸ್ಥಳೀಯರು ಇದಕ್ಕೆ ಸ್ವಲ್ಪ ಜನ ವಿರೋಧ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಇನ್ನೂ ಕೂಡ ಅಪ್ರಾಪ್ತೆ, ಹದಿನಾರು ವರ್ಷದ ಹುಡುಗಿಯನ್ನ ಮದುವೆ ಮಾಡಿಕೊಡುವ ಹಾಗಿಲ್ಲ ಕಾನೂನು ಪ್ರಕಾರವಾಗಿ. ಹೀಗಾಗಿ ಆ ಹುಡುಗಿಯಗೆ ಮನವರಿಕೆ ಮಾಡ್ತಾರೆ, ಒಂದ್ ರೀತಿಯಿಂದ ಪ್ರಯತ್ನ ಮಾಡ್ತಾರೆ, ಮನೆಯವರಿಗೆ ಒಂದಷ್ಟು ತಿಳುವಳಿಕೆಗಳನ್ನ ಹೇಳ್ತಾರೆ. ತಕ್ಷಣ ಮದುವೆಯನ್ನ ನಿಲ್ಲಿಸ್ಲಿಕ್ಕೆ ಮನೆಯವರು ಕೂಡ ಪ್ಲಾನ್ ಮಾಡ್ತಾರೆ. ಅದೇ ರೀತಿ ಆ ಹುಡುಗಿ ಕೂಡ ಅಷ್ಟೇ, ಹುಡುಗನಿಗೆ ಒಂಥರ ಹೇಳ್ತಾಳೆ, ಈಗ ಮದುವೆ ಬೇಡ ಅಂತ ಹೇಳ್ತಾಳೆ. ಇಂತಹ ಸಂದರ್ಭದಲ್ಲಿ ಆತ ವ್ಯಗ್ರಗೊಳ್ತಾನೆ. ಓಂಕಾರಪ್ಪ ಅಂತ ಆತನ ಹೆಸರು. ಆತ ವ್ಯಗ್ರಗೊಳ್ತಾನೆ. ವ್ಯಗ್ರಗೊಳ್ಳೋದು ಮಾತ್ರ ಅಲ್ಲ, ಆಕೆಯನ್ನ ಮನೆಯಿಂದ ಎಳೆದೊಯ್ದುಕೊಂಡು ಬಂದು ಸುಮಾರು ದೂರದಲ್ಲಿ ಕೃತ್ಯವನ್ನ ಎಸಗಿ ಆಕೆಯನ್ನ ಉಸಿರು ನಿಲ್ಲಿಸ್ತಾನೆ. ಆ ನಂತರ ಆತ ಎಸ್ಕೇಪ್ ಆಗ್ತಾನೆ. ಎಲ್ಲಿ ಹೋಗ್ತಾನೆ ಅಂತ ಗೊತ್ತಾಗಲ್ಲ. ನಿರಂತರವಾಗಿ ಆತನಿಗೋಸ್ಕರ ಹುಡುಕಾಟ ನಡೆಯುತ್ತೆ, ಎಲ್ಲ ಕಡೆ ಹುಡುಕಾಟ ನಡೆಯುತ್ತೆ. ಒಂದು ಎರಡು ಮೂರು ದಿವಸಗಳ ಕಾರ್ಯಾಚರಣೆಯ ನಂತರ ಆತನನ್ನು ಪೊಲೀಸರು ಸೆರೆ ಹಿಡಿಯುವಲ್ಲಿ ಯಶಸ್ವಿ ಆಗ್ತಾರೆ. ಇದು ಘಟನೆಯ ವಿವರ. ಇನ್ನು ಮನೆಯವರನ್ನ ನಾವು ಈಗಾಗಲೇ ಮಾತಾಡಿಸುವ, ಯಾಕಂತ ಹೇಳಿದ್ರೆ ಅದರ ನಂತರ ಏನಾಯ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಸಾಕಷ್ಟು ಕಷ್ಟಗಳಿದ್ದಿರ್ಬೋದು ಆ ಕುಟುಂಬಕ್ಕೆ. ಏನು ಕಷ್ಟ ಇದೆ ಆ ಕುಟುಂಬದವರ, ಸರ್ಕಾರದವರು ಒಂದಷ್ಟು ಕಾ ಹೇಳಿದ್ರು, ಅಂದ್ರೆ ನಾವು ಇದನ್ನು ಸ್ಪೆಷಲ್ ಕೋರ್ಟಿಗೆ ಹಾಕ್ತೀವಿ, ಸ್ಪೆಷಲ್ ಆಗಿ ತೀರ್ಮಾನ ತಗೊಳುತ್ತೆ, ಸರ್ಕಾರ ಆರೋಪಿಯ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ತದೆ ಅಂತ ಹೇಳಿದ್ರು. ಆ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಮನೆಯವರಿಗೆ ಇದರ ಬಗ್ಗೆ ಎಷ್ಟು ಒಂದು ಕಾನೂನಿನ ನ್ಯಾಯ ಸಿಕ್ಕಿದೆ, ಅದೇ ರೀತಿಯಲ್ಲಿ ಆ ಕುಟುಂಬ ಯಾವ ರೀತಿಯಾದಂತಹ ಸಂಕಷ್ಟವನ್ನ ಎದುರಿಸ್ತಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವನ್ನ ನಿಮಗೆ ನಾನು ಕೊಡ್ತಾ ಹೋಗ್ತೇನೆ. ಬನ್ನಿ ನನ್ನ ಜೊತೆ. ಅಕ್ಕ, ಓ ಅಕ್ಕ, ಅಕ್ಕ
ನಮಸ್ತೆ ಅಮ್ಮ.
ವೀಕ್ಷಕರೇ ನಮಸ್ಕಾರ. ಮೇ ಒಂಬತ್ತು ಆಗಲೇ ನಾನು ಹೇಳಿದೆ, ಎಸ್ ಎಲ್ ಸಿ ಫಲಿತಾಂಶ ಬಂದಂಥ ದಿವಸ. ಅವತ್ತು ರಾಜ್ಯದಾದ್ಯಂತ ಎಲ್ಲ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಸಂಭ್ರಮದಿಂದ ಇದ್ದರು, ಖುಷಿಯಿಂದ ಇದ್ದರು ಫಲಿತಾಂಶವನ್ನು ಪಡ್ಕೊಂಡು. ಹಾಗೆಯೇ ಕೊಡಗಿನ ಸೂರ್ಲಬಿಯಲ್ಲಿದ್ದಂತಹ ಹುಡುಗಿ ಮೀನಾ ಅನ್ನುವಂಥ ಹುಡುಗಿ, ಹದಿನಾರು ವರ್ಷದ ಹುಡುಗಿ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ, ಆಕೆ ಕೂಡ ಫಲಿತಾಂಶವನ್ನು ಪಡೆದುಕೊಂಡು ಬಹಳಷ್ಟು ಸಂತೋಷದಿಂದ ಇದ್ಲು. ಆ ದಿವಸ ನಾನು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ಲು ಆ ಹುಡುಗಿ. ಆದರೆ ಆ ದಿವಸ ಏನಾಯಿತು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಯಾವ ಥರದ ಒಂದು ದುರಂತ ನಡೆದು ಹೋಯಿತು ಅವತ್ತು ಅವರ ಮನೆಯಲ್ಲಿ, ಅವರ ಕುಟುಂಬದಲ್ಲಿ ಅಂಥೇಳಿ. ಅವರೇನು ತುಂಬ ಶ್ರೀಮಂತರಲ್ಲ, ಬಡವರು. ಈಗ ತಾನೇ ನಾನು ಅವರನ್ನು ನೋಡಿದೆ, ಅವರ ಕಷ್ಟಗಳನ್ನೆಲ್ಲ ನಾನು ನೋಡಿದೆ. ಈ ಮಳೆಯ ಟೈಮಲ್ಲಿ ಇಲ್ಲಿಯ ಚಳಿ ಗಾಳಿ ನೋಡಿದ್ರೆ ನಮಗೆ ಒಂಥರ ಭಯ ಆಗುತ್ತೆ. ಅಂಥದ್ರಲ್ಲಿ ಒಂಟಿ ಮನೆ, ಸುತ್ತಮುತ್ತ ಮನೆ ಕೂಡ ಇಲ್ಲ, ಪಾಪ ವಿದ್ಯುತ್ ಸೌಲಭ್ಯವೂ ಇಲ್ಲ ಅವರ ಮನೆಗೆ. ನೋಡುವಾಗ ನನಗೆ ಬಹಳ ದುಃಖ ಆಯಿತು. ಅವರ ತಂದೆ ತಾಯಿಯನ್ನು ಇಲ್ಲೇ ನನ್ನ ಜೊತೆ ಇದ್ದಾರೆ, ಸುಬ್ರಹ್ಮಣ್ಯವರು, ಜಾನಕಿಯವರು.
ಜಾನಕಿ ಸರ್, ಜಾನಕಿ.
ಕಷ್ಟಗಳನ್ನು ಮೆಟ್ಕೊಂಡೇ ಬದುಕಿದವರು ಅವರು. ಅವ್ರು ನೋಡೋ ಗೊತ್ತಾಗುತ್ತೆ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಎರಡು ದನಗಳನ್ನು ತಗೊಂಡೋಗಿ ಗುಡ್ಡೆಯಲ್ಲಿ ಮೇಯಿಸ್ಕೊಂಡು ಈಗ ತಾನೇ ನಾವು ಬರ್ತಾ ಇರುವ ಸಂದರ್ಭದಲ್ಲಿ ಆ ಕಡೆಯಿಂದ ಸುಬ್ ಸುಬ್ರಹ್ಮಣ್ಯ ಅವರು ಬಂದರು. ಬಂದು ನಮ್ಮನ್ನು ರಿಸೀವ್ ಮಾಡಿದ್ರು. ಪಾಪ ಅವರಿಗೆ ನಮ್ಮನ್ನು ಒಳಗಡೆ ಮನೆಗೆ ಕರೀಲಿಕ್ಕೂ ಕೂಡ ಅವರಿಗೆ ಒಂಥರ ಬೇಸರ ಆಗ್ತಾಯಿತ್ತು. ಆ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ ಇವತ್ತು. ಆ್ಯಸ್ ಅ ರಿಪೋರ್ಟರ್ ನಾನು ವರದಿಗಾರನಾಗಿದ್ದು ಹಲವಾರು ವರ್ಷ ಮಾಧ್ಯಮದಲ್ಲಿ ಸೇವೆ ಸಲ್ಲಿಸಿದಾಗ ಇಂತಹ ಒಂದು ಕುಟುಂಬವನ್ನು ನಾನು ನೋಡಿರಲಿಲ್ಲ. ಇಲ್ಲಿ ಬಂದು ನೋಡಿದ ನಂತರ ವಾಸ್ತವ ಏನು ಅಂತ ನನಗೆ ಅರಿವಾಯಿತು. ಒಂದು ರೇಂಜು ಇಲ್ಲ. ಇಂತಹ ಕುಟುಂಬಕ್ಕೆ ಇವತ್ತು ಅವ್ರನ್ನ ಮಾತಾಡಿಸುವ, ಅವ್ರ ಕಷ್ಟ ಸುಖಗಳನ್ನು ತಿಳ್ಕೊಳ್ಳುವ, ಅವರ ಮಗಳನ್ನು ಕಳ್ಕೊಂಡ ನಂತರ ನಾನು ಈ ವಿಚಾರವನ್ನು ಹೇಳ್ಕೊಳ್ಳಿಕ್ಕೆ ತುಂಬ ಬೇಸರ ಆಗುತ್ತೆ. ನಾನು ಅವರ ಎದುರಲ್ಲಿ ಇದನ್ನು ಮಾತಾಡಬಾರ್ದು, ಆದರೆ ಅವರ ಕಷ್ಟಗಳನ್ನು ಕೇಳುವಂಥ ಅನಿವಾರ್ಯತೆ ಇವತ್ತು ಇದೆ. ಆ ಕಷ್ಟವನ್ನು ರಾಜ್ಯದ ಜನತೆಗೆ, ಬೇರೆ ಯಾವುದೇ ಮೀಡಿಯಾಗಳು ಇಂಥವರನ್ನು ಫೋಕಸ್ ಮಾಡಲಿಕ್ಕಿಲ್ಲ. ಬಹುತೇಕ ಒಂದು ದಿವಸ ಎರಡು ದಿವಸ ವರದಿ ಮಾಡಿರ್ಬೋದು. ಆದರೆ News Notout ಅವರನ್ನು ಒಂದು ಪರಿಚಯ ಮಾಡಬೇಕು ಅನ್ನೋ ಕಾರಣಕ್ಕೆ ಅಮ್ಮ, ನಾನು ದಯವಿಟ್ಟು ನನ್ನ ಕ್ಷಮಿಸಿ. ನಾನು ಪ್ರಶ್ನೆ ಕೇಳುವ ಮುಂಚೆ ನಿಮ್ಮಲ್ಲಿ ಕ್ಷಮೆ ಕೇಳ್ತಾನೆ ನಾನು ನನ್ನ ಪ್ರಶ್ನೆಯನ್ನು ಆರಂಭ ಮಾಡ್ತೀನಮ್ಮ. ನಿಮ್ಮ ಕಷ್ಟ ನಂಗೆ ಅರ್ಥ ಆಗತ್ತೆ.
ಇಷ್ಟು ಕಷ್ಟ ಕಷ್ಟದಲ್ಲಿ ನಮ್ಮ ಮಕ್ಕಳನ್ನ ಸಾಕಿ ಸರ್, ಮನೆ ಇಲ್ಲ ಯಾವುದು ಇಲ್ಲ ಅಂತೇಳಿ ಕೊಟ್ಟಿಗೆ ಕಟ್ಕೊಂಡು ನಾನು ಮಕ್ಕಳನ್ನ ಸಾಕಿ ನನ್ನ ಮಗಳನ್ನ ಈ ಥರ ಮಾಡಿದ್ರು. ಯಾವುದೋ ಒಂದು ತಪ್ಪು ಸಹ ಇರಲಿಲ್ಲ ಸರ್. ನಾವು ಆಗಲಿ ಅವಳಾಗಲಿ ಯಾವ ತಪ್ಪು ಯಾವನಿಗೆ ಏನು ಮಾತಾಡಲಿಲ್ಲ. ಸಡನ್ನಾಗಿ ಎಂಗೇಜ್ಮೆಂಟ್ ಆಗಿ ಹೋಗಿ ಸಡನ್ನಾಗಿ ಬಂದು ಎಳೆದು ಹೊಡೆದು ಅವಳನ್ನ ನನ್ನ ಕೈಯಿಂದ ಎಳ್ಕೊಂಡು ಹೋಗಿ ಕಡಿದ್ರು ಸರ್. ಕಡ್ದೋಗಿ ನನ್ನ ಮಗಳನ್ನ ಕಟ್ತಿದ್ಯಲ್ಲ ಅಂತೇಳಿ ಹಿಡಿ ಹಿಡಿಯುವಾಗ ನನ್ನ ಕೈನ ಕಡ ಕಟ್ ಮಾಡಿದರು. ಕಟ್ ಮಾಡಿ ನನ್ನ ನರೆಲ್ಲ ಹೋಗಿದೆ ಸರ್. ಕೈಯಲ್ಲಿ ಏನು ಕೆಲಸ ಗಿಲ್ಸ ಏನು ಮಾಡೋಕ್ಕಾಗೋದಿಲ್ಲ. ಒಂದು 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 ತುತ್ತು ಅನ್ನ ಊಟ ಮಾಡಲಿಕ್ಕೂ ಆಗೋದಿಲ್ಲ, ಏನು ಒಂದು ಬಟ್ಟೆ ಹಾಕ್ಲಿಕ್ಕೂ ಬಟ್ಟೆ ಒಗಿಲಿಕ್ಕೂ ಏನೂ ಆಗೋದಿಲ್ಲ ನನ್ನ ಕೈಯಲ್ಲಿ. ಯಾವ ಪರಿಸ್ಥಿತಿಯಲ್ಲ ಎಲ್ಲ ಇದ್ವಿ ಸರ್ ನಾವು. ಎಷ್ಟು ಯಾವುದು ನ್ಯೂಸ್ ಅವರು ಯಾರು ಬಂದ್ರೂ ಅವ್ನು ಬಿಡಲೇಬಾರ್ದು, ಅವ್ನು ಗಲ್ಲಿಗೆ ಸೇರಿಸ್ಬೇಕು ಅಂತ ಎಲ್ಲ ಹೇಳ್ದೀವಿ ಸರ್. ಅಂತೂ ಜನರೆಲ್ಲ ಹೇಳ್ತಾರೆ ಅವ್ನು ಎರಡು ತಿಂಗಳಲ್ಲಿ ಬರ್ತಾರೆ, ಮೂರು ತಿಂಗಳಲ್ಲಿ ಬರ್ತಾರೆ ಹೊರಗಡೆ, ನಿನ್ನನ್ನು ಸಾಯಿಸ್ತಾರೆ, ಇನ್ನಿಬ್ಬರನ್ನ ಸಾಯಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಅಂಥವ್ರಿಗೆ ಗೌರ್ಮೆಂಟ್ ಸಪೋರ್ಟ್ ಕೊಡ್ತಾ ಇದ್ದಾರೆ ಸರ್.
ಹೌದು, ಆ್ಯಕ್ಚುಲಿ ಅಮ್ಮ, ಹೊರ ಜಗತ್ತಿಗೆ ಗೊತ್ತಿರೋದು ಏನು ಅಂತ ಹೇಳಿದ್ರೆ ಮದುವೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಆವಾಗ ಮದುವೆಗೆ
ಇಲ್ಲ ಸರ್, ನಾವು ಒಂದು ವರ್ಷದಿಂದ ಹೇಳ್ದೀವಿ, ವಯಸ್ಸಾಗಿಲ್ಲ ಅವಳಿಗೆ, ಎರಡು ವರ್ಷ ಕಳಿಬೇಕು ಅಂತ.
ಹ್ಞೂ
ಅವತ್ತು ಎಂಗೇಜ್ಮೆಂಟ್ ದಿವಸ ಸಹ ಮಕ್ಕಳೆಲ್ಲ ಕಲ್ಯಾಣಿಯಿಂದ ಅವರು ಬಂದಿದ್ರು, ಅವ್ರ ಜೊತೆ ಅವನು ಹೇಳಿದ್ರು, ಅವ್ರ ತಂದೆ ತಾಯಿ ನಾವೆಲ್ಲ ಹೇಳ್ದೀವಿ, ಅವಳು ಹೇಳಿದ್ದಾರೆ ನಾವು ಎರಡು ವರ್ಷ ಮದುವೆ ಆಗೋದಿಲ್ಲ, ಇದು ಒಂದು ಇದಕ್ಕೆ ಆಗಿ ಮಾತ್ರ ಒಪ್ಪಿಗೆ ಮಾತ್ರ ಮಾಡಿರೋದು, ಖುಷಿಗೆ ಎಂಗೇಜ್ಮೆಂಟ್ ಮಾಡಿರೋದು ಅಂತ ಅಲ್ಲಿ ಹೇಳಿ ಅಷ್ಟು ಚೆನ್ನಾಗಿ ಎರಡೂವರೆ ಗಂಟೆ ಹೋದ ಸರ್ ಅವನು.
ಹ್ಮ್
ಹೋಗಿ ತಿರ್ಗಾ ಮುದ್ದಣ್ಣ ಮಧು ಅಂತ ಇದ್ದಾನೆ, ಅವನು ಪಿಕಪ್ಪಲ್ಲಿ ಕರ್ಕೊಂಡು ಅವನೇ ಮುದ್ದಣ್ಣ ಮಧು ಅವನೇ ಏನಾಗ್ತದೆ ನೋಡು, ಆ ಊರೆಲ್ಲ ಬಂದ್ರಲ್ಲ, ಇದು ಯಾಕೆ ಹೀಗೆ ಮಾಡಿದರು, ಐದು ನಿಮಿಷದಲ್ಲಿ ತೋರಿಸ್ಕೊಡ್ತೀವಿ ಅಂತೇಳಿ ಅವ್ರ ಮನೆಯಿಂದ ಹೊರಟು ಇವನು ಕರ್ಕೊಂಡು ಬಂದಿದ್ದಾರೆ ಅಂತೆ ಸರ್. ಬಂದು ನಮಗೆ ಇಬ್ಬರಳಿಗೆ ಬಡಿಯುವಾಗ ಇವರು ಇಲ್ಲಿ ಇರಲಿಲ್ಲ, ಗದ್ದೆಗೆ ಹೋಗಿದ್ರು. ಅಲ್ಲಿಂದ ತಿರ್ಗಾ ಬಂದರು. ಮಧು ಒಂದು ಬ ಬೇಡ ಯಾಕೆ ಹೊಡಿತೀಯ ಅಂತ ಸಹ ಕೇಳಲಿಲ್ಲ ಸರ್. ನಾವು ಇಬ್ಬರಳು ಬಿದ್ದೋಗಿತ್ತು ಇವ್ರು ಬರುವಾಗ, ಗದ್ದೆಯಿಂದ ಬರುವಾಗ.
ನಿಮ್ಮ ಮಕ್ಕಳಿರ್ಲಿಲ್ಲ ಮಗ, ಇಬ್ರು ಗಂಡು ಮಕ್ಕಳು ಇದ್ದಾರಲ್ಲ, ಅವರು ಎಲ್ಲಿ ಇದ್ರು?
ಇಲ್ಲ, ಗಂಡು ಮಕ್ಕಳನ್ನ ಅವನೇ ಕರ್ಕೊಂಡು ಹೋಗಿದ್ದು ಸರ್. ನಮ್ಮ ಮನೇಲಿ ಹೋಗುವ ಬಾ ಆಟ ಆಡುವ, ಇವನ್ನೆಲ್ಲ ಪ್ಲ್ಯಾನ್ ಮಾಡಿಯೇ ಹೋಗಿದ್ದು ಸರ್, ಕರ್ಕೊಂಡು ಹೋಗಿದ್ದು.
ಎಲ್ಲಿಂದ ಇದೇ ಮನೆಗೆ ಬಂದಿರೋದು ಮೇಡಮ್ ಅಮ್ಮ?
ಹಾಂ,
ಎಲ್ಲಿ ಹೇಗೆ ಆಯ್ತು ಅವತ್ತು ಘಟನೆ, ಏನಾಯ್ತು ಅಂತ ಹೇಳ್ತಾರೆ? ಯಾವ ಥರ ಬಂದರು ಅವರು, ಏನಾಯ್ತು ಅಂತ ಹೇಳ್ತೀರಾ?
ಎಂಗೇಜ್ಮೆಂಟಲ್ಲಾಗಿ ಹೋದರು ಸರ್, ಎಲ್ಲ ಎಲ್ಲರೂ ಹೋದರು. ನಮ್ಮ ಮಕ್ಳು ಯಾರೂ ಇರಲಿಲ್ಲ, ಅದೇ ಗಂಡು ಮಕ್ಕಳು ಮಾತ್ರ ಇಬ್ಬರು ಇದ್ದಿದ್ದು.
ಹ್ಮ್ ಹ್ಮ್
ಹೋದರು ಒಂದು ಎರಡು ಮೂರು ಗಂಟೆಗೆ ಹೋದರು, ಎಲ್ಲರೂ ಹೋದರು. ಹೋಗಿ ಇವರು ಗದ್ದೆಗೆ ಹೋದರು, ನಾನು ನನ್ನ ಮಗಳು ಮಲಗಿದ್ರು. ನಾನು ಅಲ್ಲಿ ಮಲಗಿದ್ದೆ, ಮಗಳು ಇಲ್ಲೇ ಮಲಗಿತ್ತು. ಅಲ್ಲಿಂದ ಗಾಡಿ ಒಂದೇ ಸಲ ಬಂದು ಹಾರ್ನ್ ಮಾಡ್ತು. ಹಾರ್ನ್ ಹೊಡಿಯುವಾಗ ನಾನು ಇದು ಯಾಕೆ ಹೀಗೆ ಬಂತಲ್ಲ, ಏನು ಗಾಡಿ ಬಂತು ಸ ಇಲ್ಲೇ ನೋಡುವಾಗ ಮಧು ಅವರು ಪಿಕಪ್ಪಲ್ಲಿ ಇತ್ತು, ಇವನು ಸಡನ್ನಾಗಿ ಬಂದ. ಬ ಬರುವಾಗ ನಾನು ಹೇಳಿ ನಮ್ಮ ಇದರಲ್ಲಿ ಎಂಗೇಜ್ಮೆಂಟ್ ಆಗಿ ಬರುವಾಗಿಲ್ಲ, ಮನೆಗೆ ಬರುವಾಗಿಲ್ಲ, ಬರೋದು ಬೇಡ, ಬರೋದು ಒಳಗೆ ಬರೋದು ಬೇಡ, ಅಲ್ಲೇ ಇರು ಅಂತ ಹೇಳಿದೆ. ಸಡನ್ನಾಗಿ ಅವನು ಏನಾದರೂ ಪರವಾಗಿಲ್ಲ ನಾ ಬರ್ತೀನಿ ಅಂತ ಹೇಳ್ದ. ಇಲ್ಲಿ ಬರುವಾಗ ಮಾವ ಇಲ್ಲಿ ಮಾವನ ತೆಗಿಬೇಕು ಫಸ್ಟು ಅಂತ ಹೇಳ್ದ ಅವನು. ಇವ್ರು ಇದ್ದಿದ್ರೆ ಇವ್ರನ್ನೇ ಫಸ್ಟ್ ತೆಗಿಯವನು ಅವನು. ಅಲ್ಲಿಂದ ಬಂದು ಅವಳಿಗೆ ಹೊಡೆದ್ರು. ಹೊಡೆಯುವಾಗ ನಾನಂತೂ ಏನು ಹೇಳಲಿಲ್ಲ ಸರ್, ಇದು ಯಾಕೆ ಹೀಗೆ ಆಡ್ತಾನೆ ಅಂತ ಏನು ಹೇಳಲಿಲ್ಲ. ಅಲ್ಲಿಂದ ಆ ರೂಮಿಗೆ ಹೋದಳು ಅವಳು. ಅಲ್ಲಿಂದ ಹೋಗುವಾಗ ಎಳ್ಕೊಂಡು ಬಂದು ಪುನಃ ಹೊಡೆದ್ರು.
ಇಲ್ಲೇ ಇಲ್ಲೇ ಎಳ್ಕೊಂಡು ಬಂದಿರೋದು
ಇಲ್ಲೇ ಎಳ್ಕೊಂಡು ಬಂದು ಹೊಡೆದ್ರು ಸರ್.
ನೋಡಿ. ಇದೇ ಇದೇ ಜಾಗದಿಂದ ಆತ ಓಂಕಾರಪ್ಪ ಅನ್ನುವಂಥ ವ್ಯಕ್ತಿ ಇದೇ ಜಾಗದಿಂದ ಆಕೆಯನ್ನ ಎಳ್ಕೊಂಡು ಬರ್ತಾನೆ. ಹಾಂ, ಆಮೇಲೆ ಏನಾಯ್ತಮ್ಮ?
ಹೌದು ಸರ್.
ಇಲ್ಲಿಂದ
ಆಮೇ ಆಮೇಲೆ ಮಧು ಮಧು ನನ್ನ ಕರೆದ, ಹೊರಗೆ ಬಾ ಹೊರಗೆ ಬಾ ಸ್ವಲ್ಪ ಮಾತಾಡಬೇಕು ಅಂತ ಕರೆದ ಸರ್. ನಾವು ಹೋಗಲಿಲ್ಲ, ಇವಳನ್ನ ಹೊಡಿತಾ ಇತ್ತಲ್ಲ, ಓಡಿ ಹೋಗಲಿಲ್ಲ. ಅಲ್ಲಿ ನಾನು ಅಲ್ಲೇ ನಿಂತೆ ಸರ್. ಇವಳನ್ನ ಎಳ್ಕೊಂಡು ಇಲ್ಲಿ ಇದೊಂದು ಕರೆಂಟ್ ಕಂಬ ಇದೆ ಅಲ್ಲ, ಅಲ್ಲಿಗೆ ಹೋದ್ರು ಸರ್. ಹೋಗಿ ಅಲ್ಲಿ ಹೊಡೆದು ಅವಳ ಕಿವಿಯಲ್ಲೆಲ್ಲ ರಕ್ತ ಬಂತು, ಮಗಳದು ರಕ್ತ ಬಂದು. ಮಗಳು ಹೇಳ್ತು, ಬೇಡ ಮಮ್ಮಿ ಹೋಗಿ ಕೇಸ್ ಕೊಡುವ ಅಂತ. ಕೇಸ್ ಕೊಡುವ ಅಂತ ಇಲ್ಲಿ ನಾನು ಮಗಳು ಅಲ್ಲಿ ಓಡುವಾಗ ಹೋಗ್ತಾ ಇದ್ದೀವಿ. ಹೋಗ್ತಾ ಇರುವಾಗ ಬಂದು ನನ್ನ ಕೈಯಿಂದ ಮಗಳನ್ನ ಎಳ್ಕೊಂಡು ಹೋಗಿದ್ದವನು.
ಎಲ್ಲಿಗೆ ತಗೊಂಡು ಹೋಗಿದ್ದು?
ಅಲ್ಲಿ ಒಂದು ಬೋರ್ಡ್ ಸಿಕ್ತು ಸರ್ ಬರುವಾಗ, ಹಾಂ ಬೋರ್ಡ್ ಅಲ್ಲಿ ಅಲ್ಲಿಗೆ ಎಳ್ಕೊಂಡೋಗಿ ಕಡ್ದಿರೋದು.
ಹಾಂ, ಬೋರ್ಡ್ ಬೋರ್ಡ್ ಅಲ್ಲಿ ಕಡ್ದಿರೋದು.
ಹ್ಞೂ,
ಆ ಬೋರ್ಡ್ ಹತ್ರನೇ ಕಡ್ದಿರೋದು.
ಆ ಬೋರ್ಡ್ ಬೋರ್ಡ್ ಹತ್ರ, ಬೋರ್ಡಿಂದ ಸ್ವಲ್ಪ ಮುಂದೆ ಹ್ಞೂ
ಬೋರ್ಡ್ ಇದೆ ಅಂದರೆ ಅಲ್ಲಿ ಇಷ್ಟು
ಹಾಂ, ಅಲ್ಲಿ ಕಡ್ದಿರೋದು.
ಕಡ್ದಿರೋದು. ಹ್ಞೂ, ಹಾಂ ಹಾಂ
ಆ ಇನ್ನೊಂದು ದಾರಿ ಇದೆಯಲ್ಲ ಪಕ್ಕಕ್ಕೆ ದಾರಿ, ಹಾಂ, ಅಲ್ಲಿ ಕಡ್ದಿದ್ದಾರೆ.
ಎರಡು ದಾರಿ ಇದೆಯಲ್ಲ ಅಲ್ಲಿ.
ಅಲ್ಲಿ ಕಡ್ದಿದ್ದು ಸರ್.
ಅಲ್ಲಿ ಕಡ್ದು ಏನಾಯ್ತಮ್ಮ? ಅಲ್ಲಿಂದ ಅವನು ಮತ್ತೆ ರುಂಡವನ್ನು ಬೇರೆ ಕಡೆಗೇನೋ ತಗೊಂಡೋಗಿದ್ದಾನೆ.
ನನ್ನ ಕ ಒಂದೇ ಏಟಿಗೆ ಕಡ್ದು ಬಿದ್ದ ಸರ್. ಬೀಳುವ ಅವಳು ಬೀಳುವಾಗ ಏ ಸಾಯಿಸ್ಬಿಟ್ಟಿಯಲ್ಲ ಅಂತೇಳಿ ಅವಳು ಎಬ್ಸಕ್ಕೆ ಹೋಗುವಾಗ ಕೈನ ಎಳೆದು ನನ್ನ ಕೈನ ಕಡ್ದ್ರು. ಕೈನ ಕಡ್ದು ಇಂದು ಇನ್ನೂ ಒಂದು ಏಟು ಅವಳಿಗೆ ಕಡ್ದು ತಲೆನ ತಗೊಂಡೋಯ್ತು ಸರ್ ಮಗಳದು.
ಹ್ಞೂ
ನನ್ನ ನನ್ನ ಕಣ್ಣು ಮುಂದೆ ತಗೊಂಡೋಗಿ ಸರ್ ಅವನು ಕಣ್ಣು ಮುಂದೆ ತಗೊಂಡೋಯ್ತು.
ನೀವಾಗ ನೋಡಿದಿರಿ ಕಣ್ಣು ಮುಂದೆ. ನಿಮಗೆ ಆ ಶಾಕಿಂದ ಹೇಗೆ ಹೊರಗೆ ಬರ್ಲಿಕ್ಕಾಯ್ತಮ್ಮ? ಯಾಕಂದ್ರೆ ಹೆತ್ತ ತಾಯಿ ನೀವು.
ಏನು ಮಾಡೋದು ಸರ್, ಅಲ್ಲೇ ನಾನು ಹೋಗಿದ್ರೆ ಏನು ಪ್ರಯೋಜನ ಏನಿರಲಿಲ್ಲ. ಈ ಕಷ್ಟದಲ್ಲಿ ಈಗ ಬದುಕೋದು ಯಾಕೆ ಬದುಕಬೇಕು ಹೇಳಿ? ಎಲ್ಲಿ ಹೋದ್ರು ಈಗ ಬರ್ತದೆ ಈಗ ಬರ್ತದೆ, ಮನೇಲಿ ಕೂತ್ಕೊಂಡ್ರು ಈಗ ಬರ್ತದೆ, ಎಲ್ಲಿಗಾಗಿ ಬರ್ತಾಳೆ ಅಂತ ದಾರಿನೇ ನೋಡ್ಕೊಂಡು ಕೂತ್ಕೊಳ್ಳೋದು. ಒಳಗೆ ಕೂತ್ಕೊಂಡ್ರೆ ಓ ಈಗ ಬರ್ತಾಳೆ, ಕಾಲು ಚೆನ್ಸೋದ್ಗೆ ಏನಾದ್ರೂ ಮಾತಾಡ್ಕೊಂಡು ಬರ್ತಾಳೆ ಅಂತೇಳಿ ಇದೇ ದಾರಿಯಲ್ಲಿ ಶಾಲೆಗೆ ಹೋಗಿ ಬರುವಾಗ ಆಟ ಆಡ್ಕೊಂಡು ಟಾಟ ಮಾಡ್ಕೊಂಡು ಅಲ್ಲ ಅಲ್ಲಿ ಏನು ಬರ್ತಾ ಇದ್ರು ಕರ್ಕೊಂಡು ಇಲ್ಲಿ ಕೂತ್ರೆ ಅದೇ ದಾರಿ ನನ್ನ ಕಣ್ಣಲ್ಲಿ ಕಾಣೋದು, ಈಗ ಬರ್ತಾಳೆ ಈಗ ಬರ್ತಾಳೆ ಅಂತ.
ಅವತ್ತು ಫಲಿತಾಂಶ ಬಂದ ದಿವಸ, ಅವತ್ತು ಹತ್ತನೇ ತರಗತಿದ್ದು ರಿಸಲ್ಟ್ ಬಂತು, ಎಷ್ಟು ಖುಷಿಯಾಗಿದ್ಲು ನಿಮ್ಮ ಮಗಳು?
ಹೌದು ಸರ್, ಖುಷಿಯಾಗಿತ್ತು ಸರ್. ಅಣ್ಣನೇ ಹೋಗಿ ಅಲ್ಲಿ ಅಲ್ಲಿ ನೆಟ್ಟಿಗೆಲ್ಲ ಹೋಗಿ ಬಂತು. ಅವನ ಹೆಸರಲ್ಲಿ ಯಾರು ಕರಿತಿತ್ತಿಲ್ಲ ಸರ್. ಹಾಗೆ ಒಂಥರ ಖುಷಿಯಲ್ಲಿ ಅವಳು ಮುತ್ತು ಹಾಗೆ ಹೀಗೆ ಅಂತೆಲ್ಲ ಕರಿತಿತ್ತು. ಅಣ್ಣ ಬಂದು ಹೇಳ್ತು, ನೀ ಪಾಸ್ ಆಗಿದೀಯ ಅಂತ. ಆಗ ಅವಳಿಗೆ ಹೇಳ್ತು, ಅಣ್ಣನ ಕಾಲೇಜಿಗೆ ಹೋಗ್ತೀನಿ, ಕಾಲೇಜಿಗೆ ಕಳಿಸು ಅಂತ. ನನ್ನ ಮನ್ಸಿಗೆ ಏನೆಲ್ಲ ಆಯ್ತು ಸರ್, ಕಾಲೇಜಿಗೆ ಹೋಗಿದ್ರೆ ಇವಳು ಬರೋದಿಲ್ಲ ವಾಪಸ್ಸು ಅಂತ ಎಂತೆಲ್ಲ ಇದು ಮಾಡಿದ್ರು ಗೊತ್ತಿಲ್ಲ ಅವ್ರು.
ಕಾಲೇಜಿಗೆ ಕಳಿಸು ಅಂತ ಯಾ ನಿಮ್ಮ ನಿಮ್ಮ ಮಗನ ಹತ್ರ, ದೊಡ್ಡ ಮಗನ ದೊಡ್ಡ
ಅವಳು ಹೇಳ್ತು ಅಣ್ಣನಿಗೆ, ಹ್ಞೂ ಮಗನ ಹತ್ರ, ದೊಡ್ಡ ಮಗನ ಹತ್ರ,
ದಿಲೀಪ್
ದಿಲೀಪ್ ದಿಲೀಪ್ ಹತ್ರ, ಮಡಿಕೇರಿಯಲ್ಲಿ ಇದ್ದಾರಲ್ಲ ದಿಲೀಪ್ ಅವ್ರ ಹತ್ರ,
ಹಾಂ ಅವ್ರ ಹತ್ರ,
ಅವರು
ಅವರು ಆಗ್ಬೋದು ಅಂತ ಹೇಳಿದ್ರ ನಾನು
ಹಾಂ
ಅವರು ಸೂರ್ಲಬ್ಬಿಗೆ ಹೋಗಿ ಎರಡು
ಕಳಿಸ್ತೇನೆ.
ಕಳ್ತೀನಿ,
ಕೆ ಜಿ ಸ್ವೀಟ್ಸ್ ಎಲ್ಲ ತಂದು ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರೆ.
ಹಾಂ, ಸೂರ್ಲಬ್ಬಿಗೆಲ್ಲ ಹೋಗಿ
ಮನೆ
ಹಾಂ ಸ್ವೀಟು, ಹ್ಞೂ ಪಾಸ್ ಆಗಿದೆಯಲ್ಲ ನೀನು, ಎಲ್ಲರೂ ಹೇಳ್ತಿತ್ತು ಅವಳು ಪಾಸ್ ಆಗಲ್ಲ, ಡ ಡಲ್ ಆಗಿದ್ದಾಳೆ, ಸ್ಕೂಲಲ್ಲಿ ಎಲ್ಲ ಹೇಳ್ತಾಯಿತ್ತು ಪಾಸ್ ಆಗಲ್ಲ ಈ ವರ್ಷ ಅವಳು ಪಾಸ್ ಆಗಲ್ಲ ಅಂತ.
ಸ್ವೀಟ್ ಎಲ್ಲ ತಂದಿದ್ದಾರೆ ಆಗ. ಹಾಂ, ಖುಷಿಯಲ್ಲಿ ಇದ್ರು.
ಪಾಸ್ ಆಗುವಾಗ ಅವರು ಅಣ್ಣನ ಇಬ್ಬರಳಿಗೂ ಅಷ್ಟು ಖುಷಿಯಾಗಿ ಸ್ವೀಟ್ಸ್ ಎಲ್ಲ ತಂದು ಕೊಟ್ಟರು.
ಹ್ಞೂ, ಸ್ಪೋರ್ಟ್ಸಲ್ಲಿ ಎಲ್ಲ ಹುಷಾರಿದ್ಲು ಅಂತ ಹೇಳ್ತಾರೆ, ಯಾವುದರಲ್ಲಿ ಹುಷಾರಿದ್ಲಮ್ಮ ಸ್ಪೋರ್ಟ್ಸಲ್ಲಿ?
ಹೌದು ಹಾಗೆ ಇದು ಬಾಲ್ಮೆಂಟು ಇದು ಹಾಂ ಎಲ್ಲವೂ ಸರಿ.
ಬಾಲ್ ಬ್ಯಾಡ್ಮಿಂಟನ್ನು.
ಶಾರ್ಟ್ ಪುಟ್ಟು, ಬಾಲ್ ಇದು ಓಡೋದು
ಹಾಂ,
ಎಲ್ಲರಲ್ಲಿ ಎಲ್ಲ ಸ್ಪೋರ್ಟ್ಸಲ್ಲಿ ಎಲ್ಲರಲ್ಲಿಯೂ ಸರಿ. ಅವಳು ಹೋಗಿಲ್ಲ ಅಂದರೆ ಅದು ಯಾವ ಶಾಲೆಯಲ್ಲೂ ಸೋತೇ ಬರೋದು. ಅವರು ಹೋದ್ಮೇಲೆ ಅದು ಗೆದ್ದು ಬರ್ತಿತ್ತು.
ಇವರ ಇವಳಿದ್ದ ಮೇಲೆ ಗೆದ್ದು ಬರ್ತಾ ಇತ್ತು ಟೀಮ್.
ಹಾಂ, ಬರ್ತಾಯಿತ್ತು.
ಅಷ್ಟೊಂದು ಪ್ರತಿಭಾವಂತೆ, ಎಲ್ಲೋದ್ರು ಅಷ್ಟೇ.
ಎಲ್ಲಿ ಹೋದ್ರೂ ಅಷ್ಟೇ, ಎಲ್ಲಿ ಹೋದ್ರೂ ಅಷ್ಟು ಚೆನ್ನಾಗಿ.
ಯಾವುದು ಬಾಲ್ ಬ್ಯಾಡ್ಮಿಂಟನ್ ಮಾತ್ರನಾ ಅಥವಾ ಬೇರೆ ಈ ಥರ ಶಾರ್ಟ್ ಪುಟ್ಟಲ್ಲಿ, ರನ್ನಿಂಗಲ್ಲಿ ದಿನಂಪ್ರತಿ ನಡ್ಕೊಂಡು ಬರ್ತಿದ್ದ ಹುಡುಗಿ ಅಲ್ವಾ ಇದೇ ರೂಟಲ್ಲಿ?
ಶಾರ್ಟ್ ಪುಟ್ಟಲ್ಲಿ ಹುಷಾರಿತ್ತು, ಓಡೋದಲ್ಲಿ ಹುಷಾರಿತ್ತು, ರನ್ನಿಂಗಲ್ಲಿ ಹಾಂ ಎಲ್ಲೇ ನಡ್ಕೊಂಡು ಬರ್ತಿತ್ತು.
ಸುಬ್ರಹ್ಮಣ್ಯ ಅವರೇ, ನಾನು ಕೇಳೋದೊಂದು ಪ್ರಶ್ನೆ. ಇಷ್ಟು ದೂರ ಇದೆ ಸೂರ್ಲಬ್ಬಿ ಸ್ಕೂಲು, ನಿರ್ಜನ ಪ್ರದೇಶ, ಕಾಡು ದಾರಿ, ನಾವೇ ಬರ್ಬೇಕಾದ್ರೆ ನಮಗೆ ಆ್ಯಕ್ಚುಲಿ ಹುಡುಗರಾಗಿ ನಮಗೆ ಭಯ ಆಗುತ್ತೆ.
ಹೌದು ಸರ್, ಹೌದು ಸರ್.
ಆದರೆ ನಿಮ್ಮ ಮಗಳು ಆ ದಾರಿಯಲ್ಲಿ ಒಬ್ಬಳೇ ಹೋಗಿ ಬರ್ತಾ ಇದ್ಲಲ್ಲ, ಹೇಗೆ ಸಾಧ್ಯ ಆಯಿತು ಅಂತ?
ಅವಳು ಧೈರ್ಯದಲ್ಲಿ ಹೋಗ್ತಾಯಿತ್ತು, ಬರ್ತಾಯಿತ್ತು. ಹ್ಞೂ,
ಇಲ್ಲಿಂದ ಒಬ್ಬಳೇ ಎಷ್ಟು ದೂರ ಹೋಗ್ತಾ
ಒಬ್ಬಳೇ
ಒಬ್ಬಳೇ ಹೋಗ್ತಾಯಿತ್ತು.
ಇದ್ದಿದ್ದು. ಒಂದು ವರ್ಷ ಮಾತ್ರ ಒಂದು ಸಣ್ಣ
ಹಾಂ, ಆ ಸಣ್ಣ
ಆ ಮಕ್ಕಳು ಸಣ್ಣ
ಮಕ್ಕಳು ಸಿಕ್ಕಿದ್ದಾರೆ ಆ
ಮಕ್ಕಳು.
ಮಕ್ಕಳು ಹತ್ರದ ಸಿಕ್ಕಿದ್ದಾರೆ.
ಕಡೆ, ಇಲ್ಲಿ ಹತ್ರ ಸ್ವಲ್ಪ ಆಚೆ ಅವ್ರ ಮನೆಯವರು ಸಿಕ್ಕಿದ್ದಾರೆ. ಆದರೆ ಇಲ್ಲಿ ಮಾತ್ರ ಸುತ್ತಮುತ್ತ ನಿಮ್ದು ಒಂಟಿ ಮನೆ,
ಒಂಟಿ
ಹೌದು ಸರ್.
ಒಂಟಿ ಮನೆ. ನೀವು ಇಲ್ಲೇ ನಿಂತ್ಕೊಳ್ತೀರಾ ರಾತ್ರಿ ಎಲ್ಲ? ಈ
ಇಲ್ಲೇ ಇರೋದು ಸರ್, ಇನ್ನೆಲ್ಲಿಗೆ ಹೋಗೋದು ಸರ್?
ನಿಮ್ಮದು ಅಲ್ಲಿ ಮನೆ ಬಿದ್ದಿದೆ, ಹಾಗಾಗಿ ನೀವು ಇಲ್ಲಿ ಈ ಮನೆಗೆ ಬಂದಿದ್ದೀರಿ.
ಹಾಂ, ಬಿದ್ದಿದೆ ಅಲ್ಲಿ ಮನೆಯಲ್ಲಿ.
ಹಾಗಾದರೆ ಅಮ್ಮ, ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ನಿಮಗೆ ಕೆಲಸ ಮಾಡೋಕ್ಕಾಗಲ್ವಾ ಇಲ್ಲಿ ಕೈ?
ಆಗಲ್ಲ ಸರ್.
ನೋಡಿ ಪಾಪ ಜಾನಕಿಯವರಿಗೆ ಅವತ್ತಿನ ಘ ದುರ್ಘಟನೆಯಲ್ಲಿ ಈ ಥರದ ಒಂದು ಗಂಭೀರವಾದ ಗಾಯ ಆಗಿದೆ. ಅದರ ನಂತರ ಅವರಿಗೆ ಕೆಲಸ ಮಾಡಲಿಕ್ಕೂ ಕೂಡ ಸರಿಯಾಗಿ ಆಗ್ತಾ ಇಲ್ಲ. ಅವರು ಏನಾದರೂ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಅಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ಆದರೆ ಹಾಗೆ ಅಂತೇಳಿ ಕೆಲಸ ಮಾಡದೆ ಕುತ್ಕೊಳ್ಳೋಕ್ಕಾಗಲ್ಲಲ್ಲ, ಜೀವನದ ಅನಿವಾರ್ಯತೆ ಕೂಡ ಇದೆ. ಈಗ ನಿಮ್ಮ ಈಗ ಇಲ್ಲಿ ಇಷ್ಟು ದೊಡ್ಡ ಒಂದು ದಿನಸಿ ತರಬೇಕು ಅಂತಾದರೆ ಏನು ಮಾಡ್ತೀರಿ? ಈ ಮಳೆಗಾಲಕ್ಕೆ ಹೇಗೆ ತರ್ತೀರಿ?
ಅಲ್ಲಿ ಸು ಅಲ್ಲಿ ಕೆಳಗೆ ಸೂರ್ಲೆಬಿ ಅಂತ ಇದೆಯಲ್ಲ ಸರ್, ಅಲ್ಲಿಂದ ಹೋಗಿ ನಡ್ಕೊಂಡು ಹೋಗಿ ಅಲ್ಲಿಂದ ಬಸ್ಸಿಂದ ತರೋದು ಸರ್.
ಅಕ್ಕಿ ಎಲ್ಲ ತುಂಬ ತರಬೇಕಲ್ಲ, ಈಗ ಹೇಗೆ ಏನು ಮಾಡಿ?
ಅಕ್ಕಿಯಲ್ಲಿ ನಾವು ಗದ್ದೆ ಮಾಡ್ಕೊಳ್ತೀವಿ ಸ್ವಲ್ಪ ಟೈಮು, ಬೇಕು ಅಂತಂದರೆ ಅಲ್ಲಿಂದ ತರೋದು.
ಹಾಂ, ಈಗ ನಿಮ್ಮ ಮನೆಗೆ ಗೋಡೆ ಕೂಡ ಇಲ್ಲಲ್ಲಮ್ಮ, ಒಂದು ಗೋಡೆಯೂ ಇಲ್ಲ.
ಇಲ್ಲ ಸರ್, ಗೋಡೆ ಇಲ್ಲ.
ಒಂದು ಇಡೀ ಮನೆ ನೋಡಿದರೆ
ಹ್ಞೂ ಹ್ಞೂ ನಮ್ಮ ಕೈಯಲ್ಲಿ ಅಷ್ಟು ಮಾಡೋಕ್ಕಾಗಲ್ಲ ಸರ್. ಮೂರು ಮಕ್ಕಳನ್ನ ಮದುವೆ ಮಾಡಿಬಿಟ್ಟಿವಿ, ಸಾಲ ಅದು ಇದು ಮಾಡಿ.
ವರ್ಷ ವರ್ಷ ಒಂದು, ಈ ವರ್ಷ ಒಂದು, ಕಳೆದ ವರ್ಷ ಒಂದು, ಅದು ಒಂದು.
ವರ್ಷ ಮೂರು ವರ್ಷಕ್ಕೆ ಮುಂಚೆ ಮೂರು ವರ್ಷಕ್ಕೆ ಮೂರು ಮದುವೆ ಆಗಿದೆ.
ಬೇರೆ ಏನು ಕೃಷಿ ಮಾಡ್ತೀರಿ ನೀವು? ಏನೇನು ಕೃಷಿಗಳನ್ನು ಮಾಡ್ತೀರಿ?
ಏನಿಲ್ಲ ಸರ್, ಗದ್ದೆ ಮಾತ್ರ ಸರ್, ಗದ್ದೆ ಮಾತ್ರ ಆ ಜೀವನಕ್ಕೆ ಅದೇ ಏನಿಲ್ಲ.
ಗದ್ದೆ ಮಾತ್ರ ನೀವು, ಅದು ಮಾತ್ರ ನಿಮ್ಮ ಜೀವನಕ್ಕೆ ಆಧಾರ, ಬೇರೆ ಏನು ಜೀವನಕ್ಕೆ ಆಧಾರ ಇಲ್ಲ ನಿಮಗೆ.
ಇಲ್ಲ.
ಯಾವುದು ಆಗಲ್ಲ ಸರ್, ಮಳೆ ಎಲ್ಲ.
ಮಳೆ ಯಾವುದು ಆಗಲ್ಲ. ವೀಕ್ಷಕರೇ, ಒಮ್ಮೆ ನಾವು ಇವರ ಮನೆಯನ್ನು ನೋಡುವ ಅಂತ ಹೇಳಿದ್ರೆ ಇವರು ಯಾವ ಕಷ್ಟದಲ್ಲಿದ್ದಾರೆ ಅಂತ ನೀವು ತಿಳ್ಕೊಳ್ಳಿ. ಹಾಗೆಯೇ ನಾನು ಇವ್ರದ್ದು ಅಕೌಂಟ್ ನಂಬರ್ ಹಾಕಿರ್ತೇನೆ ಮನೆಯವರು, ನೀವು ಸಾಧ್ಯವಾದಷ್ಟು ಮಟ್ಟಿಗೆ ಈ ಮನೆಯವರಿಗೆ ಸಹಾಯ ಮಾಡಿ ಅಂತ ನಾನು ನಿಮ್ಮ ಹತ್ರ ಮನವಿ ಮಾಡ್ತೇನೆ. ಒಂದು ಅಕೌಂಟ್ ನಂಬರ್ ಕೊಟ್ಟಿರ್ತೇನೆ ಇವ್ರದ್ದು ನೇರವಾಗಿ. ಅಮ್ಮ, ನಿಮ್ಮ ಅಕೌಂಟ್ ನಂಬರು
ನಂದು ಲಾಕ್ ಆಗಿದೆ ಸರ್, ದಿಲೀಪ್ ಅಂತ ತಗೊಳ್ಳಿ ಸರ್.
ದಿಲೀಪ್, ಇವರ ಮ ನಿಮ್ಮ ಮಗಂದು, ಇವರ ಮಗ ದಿಲೀಪ್ ಅನ್ನೋರ ಅಕೌಂಟ್ ನಂಬರನ್ನು ನಾನು ಹಾಕಿರ್ತೇನೆ.
ದಿಲೀಪ್ ಮಗ ದಿಲೀಪ್ ಅಂತ.
ಸಾಧ್ಯ ಆದಷ್ಟು ಮಟ್ಟಿಗೆ ನಾವು ಒಬ್ರಿಗೆ ಕಷ್ಟ ಅಂತ ಹೇಳುವಾಗ ಸಹಾಯ ಮಾಡೋದು ಮನುಷ್ಯರ ಒಂದು ಮನುಷ್ಯ ಸಹಜವಾದಂಥ ಗುಣ. ಇನ್ನೊಬ್ರಿಗೆ ಕಷ್ಟ ಇದೆ, ಇನ್ನೊಬ್ಬರಿಗೆ ನಾವೇನಾದ್ರು ಸಹಾಯ ಮಾಡಬೇಕು ಅಂತ. ಯಾಕಂದರೆ ಇವ್ರು ಜೆನ್ಯೂನ್ ಇದ್ದಾರೆ ಪಾಪ. ಈ ಒಂದು ಸುತ್ತಮುತ್ತ ಒಂಟಿ ಮನೆ ಇವ್ರದ್ದು, ಜೀವನ ನಡೆಸೋದು ಎಷ್ಟು ಕಷ್ಟ ಅಂತ ಹೇಳಿ ಇಲ್ಲಿ ಒಮ್ಮೆ ನೀವೆಲ್ಲ ಭೇಟಿ ಕೊಟ್ಟರೆ ನಿಮಗೆ ಅನುಭವ ಆಗುತ್ತೆ. ಅದರಲ್ಲಂತೂ ಮಳೆಗಾಲ ಟೈಮಲ್ಲಿ ನಾವೀಗ ಬಂದಿರೋ ದಾರಿ ನೋಡಿ, ಆ ದಾರಿಯಿಂದ ಇವ್ರ ಮನೆಗೆ ಬಂದು ಬಂದಾಗ ಅದು ಇಲ್ಲಿ ಬಂದು ಅನುಭವಿಸಿದವನಿಗೆ ಗೊತ್ತು ಆ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿ. ಎಷ್ಟು ವರ್ಷ ಆಯ್ತಮ್ಮ ಈ ಮನೆ ಕಟ್ಟಿ?
ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯ್ತಾ?
ಮೂರು ವರ್ಷ.
ಮೂರು ವರ್ಷ ಆಗಿದೆ. ಕರೆಂಟ್ ಸೌಲಭ್ಯ ಯಾಕೆ ಆಗಲಿಲ್ಲ ಅಂತ ಕೇಳ್ಬೋದಾ ನಾನು ನಿಮಗೆ? ಇಷ್ಟೆಲ್ಲ ನೀವು ಇದಿದ್ರು ಕೂಡ ನಿಮ್ಗೆ ಕರೆಂಟ್ ಸೌಲಭ್ಯ ಯಾಕೆ ಆಗಲಿಲ್ಲ?
ಇದು ಗೋಡೆ ಇಲ್ಲಲ್ಲ ಸರ್, ಅದಕ್ಕೆ ಕರೆಂಟ್ ಮಾಡಿಸಿಲ್ಲ. ಗೋಡೆ ಎಲ್ಲ ಹೆದರಿಕೆ ಆಗ್ತದೆ ಕರೆಂಟ್ ಹಾಕ್ಸ್ಕೊಂಡು ಅಂತೇಳಿ ಅದಕ್ಕೆ ಹಾಕ್ಸಿಲ್ಲ ಸರ್.
ಹಾಂ, ಅದಕ್ಕೆ ಹಾಕಲಿಲ್ಲ.
ಹಾಂ,
ಗೋಡೆ ಮಾಡಲಿಕ್ಕೆ ನಿಮಗೆ ಫ ಆರ್ಥಿಕವಾಗಿ ಏನಾದ್ರು ಸಮಸ್ಯೆ ಇದೆಯಾ?
ಸಮಸ್ಯೆ ನಮ್ಮ ಕೈಯಲ್ಲಿ ಆಗಲ್ಲ ಸರ್. ಗೋಡೆ ಇಟ್ಟಿಗೆ ಅದು ಇದು ತಂದು ನಮ್ಮ ಕೈಯಲ್ಲಿ ಆಗಲ್ಲ. ಅದಕ್ಕೆ ಬೇಡ ಒಂದೆರಡು ವರ್ಷ ಹೀಗೆ ಇರುವ ಅಂತೇಳಿ ಹೀಗೆ ಸರ್.
ಹ್ಞೂ, ಜಾನಕಿಯವರು ಹೇಳೋ ಪ್ರಕಾರ ಅವರಿಗೆ ಆರ್ಥಿಕವಾಗಿ ಈಗ ಸ್ವಲ್ಪ ಸಂಕಷ್ಟ ಇರುವುದರಿಂದ ಇಲ್ಲಿ ನಮಗೆ ಗೋಡೆ ಮಾಡಲಿಕ್ಕೆ ಆಗುವುದಿಲ್ಲ, ಹಾಗಾಗಿ ನಾವು ಗೋಡೆ ಮಾಡುವಂಥ ಕೆಲಸಕ್ಕೆ ಹೋಗಲಿಲ್ಲ, ಕರೆಂಟು ಕೂಡ ಆಗಲಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಇದು ಅಡಿಗೆ ಕೋಣೆ. ಅಮ್ಮ ಬನ್ನಿ ಬನ್ನಿ ಅಮ್ಮ, ನೋಡ್ಬೋದಾ?
ಹಾಂ, ಅಡುಗೆ ಸರ್ ನೋಡಿ ಸರ್, ಪರವಾಗಿಲ್ಲ.
ಇದು ಅವರ ಅಡುಗೆ ಮನೆ, ಇಲ್ಲಿ ನೋಡ್ಬೋದು. ಗೋಡೆ ಕೂಡ ಇಲ್ಲ, ಸಣ್ಣ ಚಿಮಣಿಯ ದೀಪ ನೋಡಿ ಅವರಿಗೆ, ಅವರ ಜೀವನಕ್ಕೆ ಬೆಳಕು ಅಂದರೆ ಇದು. ಆ್ಯಕ್ಚುಲಿ ಮಗಳು ಇರುವಾಗ ಮಗಳ ನೆನಪಿತ್ತು, ಇವಾಗ ಮಗಳು ಯಾವತ್ತೂ ದೀಪ ಹಚ್ತಾ ಇದ್ಲು, ಇವತ್ತು ತಾಯಿಯೇ ದೀಪ ಹಚ್ಚುವಂಥ ಪರಿಸ್ಥಿತಿ ಆಗಿದೆ ಈ ಮನೆಯಲ್ಲಿ. ಇದು ಏನಮ್ಮ
ಅದು ಕೋ ಇದು ಕೋಣೆ ಸರ್, ಮಲಗೋದು.
ಕೋಣೆ? ನಿಮ್ಮ ಮಗಳು ಇಲ್ಲೇ,
ಹಾಂ, ಅಲ್ಲೇ ಇದೆ.
ಮೀನಾ ಅವರು ಇದೇ ಇದೇ ರೂಮು ಮೀನಾ ಅವರಿಗೆ ಮುಂಚೆ ಇದೇ ರೂಮಲ್ಲಿ ಇದ್ದರು ಮೀನಾ ಅವರು.
ಅಲ್ಲೆಲ್ಲ ಸಹಿತ ಸರ್, ಅಲ್ಲೆಲ್ಲ ಸಹಿತ ಬಂದದ್ದು ಎಲ್ಲ.
ಇವತ್ತು ಮೀನಾ ಅವರಿಲ್ಲ. ಇಲ್ಲೊಂದು ಫೋಟೋ ಇದೆ ಮೀನಾ ಅವ್ರದ್ದು, I think Udiyanda S Meena. Udiyanda ಅಂದರೆ ಕೊಡವ ಇದರಲ್ಲಿ ಅವರ ಮನೆ ಹೆಸರು Udiyanda. Twelve two two thousand eight ಜನನ, ಎರಡು ಸಾವಿರದ ಎಂಟರಲ್ಲಿ ಅವರು ಜನಿಸಿದರು. ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅವರು ಇಹಲೋಕವನ್ನು ತ್ಯಜಿಸ್ತಾರೆ. ಆ್ಯಕ್ಚುಲಿ ನನಗೆ ಇದನ್ನು I am very sorry to say ವೀಕ್ಷಕರೇ, ದಯವಿಟ್ಟು ಯಾರು ನೀವು ನೆಗೆಟಿವ್ ಕಮೆಂಟ್ಗಳನ್ನು ಹಾಕಬೇಡಿ ಅಂತ ನಾನು ನಿಮ್ಮ ಹತ್ರ ಮನವಿ ಮಾಡ್ತೇನೆ. ಉದ್ದೇಶಪೂರ್ವಕವಾಗಿ ಅಥವಾ ಯಾವುದೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿಲ್ಲ. ಈ ಮನೆಯವರ ಕಷ್ಟ ತಿಳ್ಕೊಳ್ಬೇಕು. ಇಲ್ಲಿ ಬಂದ ನಂತರ ನಾವೇನೋ ಇವರು ಚೆನ್ನಾಗಿ ಇರ್ಬೋದು ಅಥವಾ ಸುಸ್ಥಿತರ ಅಂತ ನಾನು ಭಾವಿಸಿದ್ದೆ. ಕಂಪ್ಲೀಟ್ ಅವರ ಮನೆಗೆ ಬಂದ ನಂತರವೇ ನನಗೆ ಗೊತ್ತಾಯಿತು ಯಾವ ಥರದ ಪರಿಸ್ಥಿತಿ ಇದೆ ಅಂತ. ವೀಕ್ಷಕರೇ, ನನಗೆ ಬೇರೆ ಏನು ಮಾತಾಡಲಿಕ್ಕೆ ಆಗ್ತಿಲ್ಲ, ಬಟ್ ಅವರ ತಂದೆಯನ್ನು ಒಮ್ಮೆ ನಾವು ಮಾತಾಡಿಸ್ಬೇಕು. ಸುಬ್ರಹ್ಮಣ್ಯ ಅವರೇ, ಇಷ್ಟೊತ್ತು ನಿಮ್ಮ ಜಾನ ಪತ್ನಿ ಜಾನಕಿ ಅವರನ್ನು ಮಾತಾಡಿಸಿದೆ. ಬದುಕಲ್ಲಿ ನೀವು ಇಷ್ಟು ಕಷ್ಟಗಳನ್ನು ಪಟ್ಟು ಇಲ್ಲಿವರೆಗೆ ಬಂದಿರ್ತೀರಿ. ಏನೇನು ಸವಾಲುಗಳನ್ನು ಅನುಭವಿಸಿದ್ರಿ ಸರ್? ಏನೇನು ಕಷ್ಟಗಳನ್ನು ನೀವು ನಿಮ್ಮ ಲೈಫಲ್ಲಿ ಅನುಭವಿಸಿದ್ರಿ ಸರ್? ಹೇಳಿ, ಇವತ್ತು ನಿಮಗೆ ವೇದಿಕೆ ಇದು, ಹೇಳಿ ಸರ್.
ನಾನು ಕಾಡು ಕಾಡಿಂದ ಬೆತ್ತ ತಂದು ಕುಕ್ಕೆ ಬಟ್ಟಿ ಎಳೆದು ಮಕ್ಕಳನ್ನ ಸಾಕಿ ಚೆನ್ನಾಗಿದೆ. ಲಾಸ್ಟಿಗೆ ಈ ಥರ ಎಲ್ಲ ಸೇರಿಕೊಂಡು ಈ ಥರ ಮಾಡಿದರು. ಒಂದು ಬೇಡ ಅಂತ ಹೇಳಿದರೆ ಇಲ್ಲ, ನನ್ನ ಮದುವೆ ಆಗಲೇಬೇಕು ಅಂತ ಹೇಳಿ ಈ ವರ್ಷ ಎಂಗೇಜ್ಮೆಂಟ್ ಮಾಡಿ ಕೊಟ್ಟಿದ್ದೀನಿ. ಕೊಟ್ಟು ಅವತ್ತೇ ತಿರ್ಗಾ ಬಂದು ನಮ್ಮ ಮಗಳನ್ನ ಎಳ್ಕೊಂಡು ಹೋಗಿ, ನಾನು ಗದ್ದೆಗೆ ಹೋಗುವಾಗ ನೋಡಿಕೊಂಡು ಗದ್ದೆಗೆ ಹೋದ್ಮೇಲೆ ಬಂದು ಎಳ್ಕೊಂಡು ಹೋಗಿ ದಾರಿಯಲ್ಲಿ ಕಡಿದು ತಲೆ ತಗೊಂಡು ಹೋಗಿದ್ದಾನೆ ಅಂತ ಆ ತಾಯಿಗೂ ಕಡ್ದಿದ್ದಾನೆ.
ಮಗ ನಮ್ಮ ಗಂಡು ಮಕ್ಳು ಇಬ್ಬರನ್ನು ಅವನೇ ಕರ್ಕೊಂಡು ಹೋಗಿದ್ದಾನೆ. ನಮ್ಮ ಮನೆಗೆ ಹೋಗೋಣ ಬಾ, ಇವತ್ತು ಒಂದು ದಿವಸ ಹೋಗೋಣ ಹೋಗೋಣ ಕರ್ಕೊಂಡೋಗಿ ಅಲ್ಲೇ ಬಿಟ್ಟು ಬಂದು ಅವನು ಇಲ್ಲಿ ಮುದ್ದಣ ಮಧು ಅಂತ ಹೇಳಿ ಅವನು ಗಾಡಿಯಲ್ಲಿ ತಂದು ಕಡ್ದು ತಲೆಯನ್ನು ತಗೊಂಡು ಹೋಗಿದ್ದಾನೆ ಸರ್. ಇವಾಗ ಪುನಃ ಮ ಬಂದರೆ ನಿನ್ನ ಎಲ್ಲರನ್ನು ತೆಗಿತೀವಿ ಅಂತ ಎಲ್ಲರೂ ಹೇಳ್ತಾರೆ. ಅವ್ರ ಮನೆಯವರು ಸಹ ಹಂಗೆ ಹೇಳ್ತಾರೆ, ತಮ್ಮ ಅನ್ನೋದು ಎಲ್ಲರೂ ಹಂಗೆ ಹೇಳ್ತಾರೆ. ಅವ್ರು ಇಬ್ಬರನ್ನು ತೆಗಿಬೇಕು, ತೆಗೆದ್ರೆ ಮಾತ್ರ ಚೆನ್ನಾಗಿ ಬ ಆಗುತ್ತೆ, ಇಲ್ಲಾಂದರೆ ಆಗಲ್ಲ ಅಂತ.
ಸುಬ್ರಹ್ಮಣ್ಯವರೇ, ನೀವು ನಿಮ್ಮ ಮಗಳನ್ನು ಎಷ್ಟು ಓದಿಸ್ಬೇಕು ಅಂತಿದ್ರಿ?
ಅವಳು ನಾನು ಓದ್ತೀನಿ ಅಂತ ಹೇಳ್ತಾಯಿದ್ರು, ಎಷ್ಟು ಓದ್ತೇವೆ ಓದು ಅಂತ ಹೇಳ್ತಾ ಇದ್ದೀನಿ, ಡಾಕ್ಟ್ರ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು ಸರ್.
ಡಾಕ್ಟರ್ ಆಗಬೇಕು ಅಂತ ಹೇಳಿದ್ರು.
ಡಾಕ್ಟ್ರ್ ಆಗಬೇಕು, ನಾನು ಓದ್ತೀನಿ ಅಂತ ಹೇಳ್ತಾಯಿದ್ರು. ಇವಳೊಬ್ಳು ಚೆನ್ನಾಗಿ ಓದ್ತೀನಿ ಅಂತ ಹೇಳ್ತಾಯಿದ್ರು. ಒಂದೇ ಸಲ ಓದಿಸ್ತಿರಲ್ಲ.
ನೀವು ಗದ್ದೆಗೆ ಹೋಗಿದ್ರಿ ಆ ಟೈಮಲ್ಲಿ
ದನ ಕಟ್ಟೋಕೆ ಕೂಡ್ಸೋಕ್ಕೆ ಹೋಗಿದ್ದೀನಿ ಸರ್.
ದನ ದನ ಕೂಡ್ಸೋಕ್ಕೂ?
ದನ ಕೂಡ್ಸೋಕೆ ಕೂಡ್ಸಿ ಬರ್ತೀನಿ, ನಿಮ್ಮ ಮನೇಲಿ ಇರಿ ಅಂತ ಹೇಳಿ ಹೋಗಿದ್ದೆ.
ಆಗ ಇಂಥ ಒಂದು ಘಟನೆ ಆಗಿತ್ತು.
ಹ್ಞೂ ನಾ ಬರೋವರೆಗೆ ಅಲ್ಲಿಂದ ಅದು ಕಡ್ದ ಮೇಲೆ ಅದು ದಾರಿಯಲ್ಲಿ ಒಂದು ಜಾನಕಿ ಅವರು ಓಡಿ ಬರ್ತಾ ಇತ್ತು. ನಾನು ಹೋದೆ, ಅಲ್ಲಿ ಹೋಗಿ ನೋಡಬೇಕಾದ್ರೆ ಕೈಯಲ್ಲಿ ರಕ್ತ ಸೋರ್ತಾ ಇತ್ತು. ಮಗಳೆಲ್ಲ ಅಂತ ಕೇಳಿದೆ, ಮಗಳನ್ನ ಕೇಳುವಾಗ ಮಗಳು ತಲೆ ತಗೊಂಡು ಹೋಗಿ ಆಯಿತು, ಕಡ್ದು ತಲೆ ತಗೊಂಡು ಹೋಗಿ ಆಯಿತು ಅಂತ ಹೇಳಿದರು. ಹೋಗಿ ನೋಡಬೇಕಾದ್ರೆ ಅಂತ ತಲೆ ಇಲ್ಲ, ಮಗಳು ಅಲ್ಲೇ ಬಿದ್ದಿತ್ತು, ಅವನು ಇತ್ತಿಲ್ಲ ಅಲ್ಲಿ. ಮಧು ಪಿಕಪ್ಪಲ್ಲಿ ತಗೊಂಡು ಹೋಗಿದ್ದಾನೆ. ಅಲ್ಲಿ ಹೋಯ್ತು ಮಗಳು ಮುಟ್ಟಿದ ಮೇಲೆ ನನಗೆ ಏನಾಯಿತು ಏನು ಗೊತ್ತಿಲ್ಲ. ಮೂರು ದಿವಸ ಸ್ವಯನೇ ಇಲ್ಲ ನನಗೆ. ಎಲ್ಲಿ ಇದ್ದಾನೆ ಎಲ್ಲಿ ಹೋಗಿದ್ದಾನೆ ನನಗೆ ಏನು ಗೊತ್ತೇ ಇಲ್ಲ. ಹಾಸ್ಪಿಟ್ಲಲ್ಲಿ ಮನೆ ಕರ್ಕೊಂಡು ಬಂದ್ರೂ ನಾನು ಎಲ್ಲಿದ್ದೀನಿ ನನಗೇನೇ ಅರ್ಥ ಆಗ್ತೈತಿಲ್ಲ ಅವತ್ತು.
ಓಕೆ, ಇದಿಷ್ಟು ಸುಬ್ರಹ್ಮಣ್ಯ ಅವರ ಮಾತು. ಯಾಕೆಂತ ಹೇಳಿದರೆ ಅವರು ಅವರ ನೋವು ಅದು ಅವರಿಗೆ ಗೊತ್ತು. ಅದನ್ನು ನಾವೇನು ಪದಗಳಲ್ಲಿ ಅದನ್ನು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪಾಪ ಬಹಳ ದುಃಖದಲ್ಲಿದ್ದಾರೆ. ಏನಾದರೂ ಅವರ ಜೀವನಕ್ಕೆ ಮುಂದಿನ ಒಂದು ಇದರಲ್ಲಿ ಅವರಿಗೆ ಒಂದು ಒಳ್ಳೆಯದಾಗಲಿ, ಒಂದು ಸಮಾಧಾನಕರ ಜೀವನ ಅವರಿಗೆ ಸಿಗಲಿ ಅಂತಷ್ಟೇ ನಾವು ಹಾರೈಸ್ತೇವೆ. ಹಾಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ಹಾರೈಸ್ತೇನೆ. ಪಾಪ ತಾಯಿಯ ಕಣ್ಣೀರು ಏನಾದರೂ ಕೊನೆಯಾಗಲಿ, ಮುಂದೆ ಯಾರಿಗೂ ಕೂಡ ಇಂಥ ಪರಿಸ್ಥಿತಿ ಬರೋದು ಬೇಡ. ಎಲ್ಲೇ ಆದರೂ ಕೂಡ ದಯವಿಟ್ಟು ಕೋಪದ ಕೈಗೆ ಬುದ್ಧಿ ಕೊಡುವ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ನಾವು ಕೋಪದಿಂದ ಯಾವುದೋ ನಿರ್ಧಾರವನ್ನು ತೆಗೆದುಕೊಳ್ಬೋದು, ಅನಂತರ ಇಂಥ ಮುಗ್ಧ ಜೀವಗಳು ಕಣ್ಣೀರು ಹಾಕ್ತಾ ಇರ್ತವೆ. ಕೋಪದಿಂದ ತಗೊಳ್ಳುವಂಥ ನಿರ್ಧಾರ ಯಾವತ್ತೂ ಕೂಡ ಒಳ್ಳೆಯದಲ್ಲ. ಆ ನಿರ್ಧಾರವನ್ನು ಯಾರೂ ಕೂಡ ತಗೊಳ್ಬೇಡಿ ಅಂತ ನಾನು ಈ ಮೂಲಕ ಹೇಳ್ತೇನೆ. ಜೊತೆಗೆ ಆದಷ್ಟು ಮಟ್ಟಿಗೆ ಇವರಿಗೆ ಎಷ್ಟಾಗ್ತದೋ ಅಷ್ಟು ನಾವು ಸಹಾಯ ಮಾಡೋಣ ಎಲ್ಲರೂ ಸೇರಿ. ಅದು ನಿಮಗೆ ಬಿಟ್ಟದ್ದು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಗಿಸ್ತೇನೆ. ಅಮ್ಮ, ನಮ್ಮ ಜೊತೆ ಮಾತಾಡಿದ್ರಿ, ಎಲ್ಲೋ ಕೆಲಸ ಮಾಡ್ತಾಯಿದ್ರಿ, ದಯವಿಟ್ಟು ಕ್ಷಮಿಸಿ, ನಿಮ್ಮ ಕೆಲಸಕ್ಕೆ ನಾವು ಅಡ್ಡಿಪಡಿಸಿ ನಿಮ್ಮನ್ನು ಇಲ್ಲಿವರೆಗೆ ಧೈರ್ಯ ತಗೊಳ್ಳಿ ಅಮ್ಮ. ತಂದೆ ಇವರು ಇವ್ರಿಗೆ ಆದಷ್ಟು ಧೈರ್ಯ ತುಂಬುವಂಥ ಕೆಲಸ ಆಗಬೇಕಾಗಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.